ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ. ಒಂದೇ ಒಂದ್ ಶಾಟು, ಅದನ್ನ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ನೀವ್ ಎಕ್ಸ್ಟ್ರಾಡಿನರಿ.
ನಟ ಮತ್ತು ನಿರ್ದೇಶಕರಾದ ಶ್ರೀ ಉಪೇಂದ್ರ ಸರ್ ಇವರು ಆಗಮಿಸಿದ್ದಾರೆ. ಹಾಗೆಯೇ ನಮ್ಮ ಹುಬ್ಳಿ ಧಾರವಾಡದ ಜಿಲ್ಲಾಧಿಕಾರಿಗಳಾದ ಶ್ರೀ ವಿವೇಕ್ ಪ್ರಭು ಮೇಡಮ್ ಅವರು ಆಗಮಿಸಿದ್ದಾರೆ. ಅವರೊಂದಿಗೆ S Shashikumar sir, police commissioner Hubli Dharwad ಇವರು ಆಗಮಿಸಿದ್ದಾರೆ. ಹಾಗೆಯೇ doctor Ajit Prasad sir, Mahavir Upadhyay sir, Hubli Dharwad police ಅಧಿಕಾರಿಗಳು ಇವರೆಲ್ಲರೂ ಆಗಮಿಸಿದ್ದಾರೆ. ಇವರೆಲ್ಲರನ್ನ ಸ್ವಾಗತಿಸಬೇಕು. ಇವರೆಲ್ಲರಿಗೂ ನಮ್ಮ ಜನತಾ ಶಿಕ್ಷಣ ಸಮಿತಿ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತ ಹಾಗೂ ಅಭಿನಂದನೆಗಳು. ಇವರೆಲ್ಲರನ್ನ ವೇದಿಕೆಗೆ ಕರೆತರಬೇಕಾಗಿ ನಮ್ಮ ಕಾರ್ಯದರ್ಶಿಗಳಾದ ಡಾಕ್ಟರ್ ಅಜಿತ್ ಪ್ರಸಾದ್.
ಎಲ್ರಿಗೂ ನಮಸ್ಕಾರ. ಜೆ ಎಸ್ ಎಸ್ ಸಂಸ್ಥೆಯ ಅಜಿತ್ ಪ್ರಸಾದ್ ಅವರೆಲ್ಲರಿಗೂ ಸ್ವಾಗತ ಬಯಸಬೇಕು ಅಂತ ಕೇಳ್ಕೊತೀನಿ. ಜೆ ಎಸ್ ಎಸ್ ಮತ್ತು.
ಎಲ್ಲರೂ ಕೂಡ ದಯಮಾಡಿ ಎಲ್ಲರೂ ಕೂಡ ಶಾಂತತೆಯನ್ನು ಕಾಪಾಡಬೇಕು. ಇವತ್ತು ಇವತ್ತು ಒಂದೇ ಒಂದು ನಿಮಿಷ, ಯುವಕರು ಯುವತಿಯರು ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ದಯಮಾಡಿ ಎರಡು ನಿಮಿಷ. ಹಾಗಾಗಿ ಇವತ್ತು ತಮ್ಮನ್ನು ಉದ್ದೇಶಿಸಿ ಮಾತಾಡೋದಕ್ಕೆ ಇವತ್ತು ಬಂದಿದ್ದಾರೆ. ಒಂದೆರಡು ವಿಷಯ ಮಾತ್ರ ತಾವು ಎಲ್ಲರೂ ಕೂಡ ಗಮನ ಕೊಟ್ಟು ಕೇಳಬೇಕಂತ. ಇದಾದ ನಂತರ ಉಪೇಂದ್ರ ಅವರು ತಮ್ಮ ಜೊತೆಗೆ ಮಾತಾಡಲಿದ್ದಾರೆ. ಕಾಪಾಡಬೇಕು ಅಂತ ನಾನು ಹೇಳ್ತೀನಿ. ಇವತ್ತು ಮಹಿಳೆಯರ ಸುರಕ್ಷತೆ ಬಗ್ಗೆ, ಸಂಚಾರ ಸುರಕ್ಷತೆ ಬಗ್ಗೆ ಹಾಗೂ ಮಾದಕ ವಸ್ತುಗಳನ್ನು ಮುಕ್ತ ಒಂದು ಜಿಲ್ಲೆಯಾಗಿ ಮಾಡಬೇಕು ಅಂತ ಒಂದು ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಬಂದಿದ್ದೀವಿ. ಇದರಲ್ಲಿ ತಾವು ಎಲ್ಲರೂ ಕೂಡ ತುಂಬಾ ಒಳ್ಳೆ ರೀತಿಯಲ್ಲಿ ಸಕ್ರಿಯವಾಗಿ ಕೂಡ ಭಾಗವಹಿಸನ್ನು ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಅವರಿಗೆ ಕೂಡ ಜಿಲ್ಲಾಡಳಿತ ಪರವಾಗಿ ನಾನು ಅಭಿನಂದನೆಗಳನ್ನು ನಾನು ಹೇಳಕ್ಕೆ ಇಷ್ಟ.
ಪಡ್ತೀವಿ.
ಇವತ್ತಿನ ಕಾರ್ಯಕ್ರಮ ಗೊತ್ತಲ್ವಾ ಏನ್ ವಿಷಯ ಅನ್ನೋದು? ಡ್ರಗ್ಸ್ ಇಂದ ಮುಕ್ತರಾಗ್ಬೇಕು, ಗುಂಗಲ್ಲಿ ಇರಬಾರ್ದು ಅಲ್ವಾ? ಗೊತ್ತಲ್ವಾ? ತಪ್ಪು ಅಂತ ಎಲ್ರಿಗೂ ಗೊತ್ತಲ್ವಾ? ಗೊತ್ತಲ್ವಾ? ಅದೇ ತರ ಬರೀ ಡ್ರಗ್ಸ್ ಅಲ್ಲ, ತುಂಬಾ ತುಂಬಾ ಗಾಂಜಾಗಳಿದಾವೆ ಈ ಪ್ರಪಂಚದಲ್ಲಿ. ನಮ್ಮನ್ನ ಯಾಮಾರಿಸುವಂತವು ತುಂಬಾ ಅಮಲುಗಳಿದಾವೆ. ಅದಕ್ಕೊಂದು ಏನು ಡೈರೆಕ್ಟರ್ ಆಗ್ಬೇಕಾ ಸರ್? ನಾನು ನಾನು ಹೆಸರು ಮಾಡ್ಬೇಕು ಸರ್, ನಾನು ಫೇಮಸ್ ಆಗ್ಬೇಕು. ಏನಕ್ಕೆ ಹೆಸರು ಮಾಡ್ಬೇಕು? ಏನಕ್ಕೆ ಫೇಮಸ್ ಸರ್? ಫೇಮಸ್ ಆಗ್ಬೇಕು ಸರ್, ದುಡ್ಡು ಕಾಸು ಎಲ್ಲ ಮಾಡಿ ಖುಷಿಯಾಗಿರ್ಬೇಕು. ನಿಜವಾಗ್ಲೂ ನಿನಗೆ ಅನ್ಕೋ ಅದ್ರ ಅರ್ಥ ಆಯ್ತಾ? ಅವನು ಸಿನಿಮಾ ಮಾಡಕ್ ಬಂದಿರೋದು ಕಾರ್ ತಗೊಳ್ಳೋದಕ್ಕೆ, ಮನೆ ಕಟ್ಟೋದಕ್ಕೆ. ಅರ್ಥ ಆಯ್ತಾ? ಸಿನಿಮಾ ಸಿನಿಮಾನೇ ಖುಷಿ ಕೊಟ್ರೆ ಅವ್ನ್ ಸಿನಿಮಾ ಮಾಡ್ಬೇಕು. ಆಕ್ಟಿಂಗ್ ಮಾತ್ರ ಖುಷಿ ಕೊಟ್ರೆ ಅವ್ನ್ ಆಕ್ಟಿಂಗ್ ಮಾಡ್ಬೇಕು. ಕರೆಕ್ಟ್ ಅಲ್ವಾ? ಕರೆಕ್ಟ್ ತಾನೇ? ಒಂದೇ ಒಂದು ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ, ಇದಕ್ಕೆ ನೀವೇ ಆನ್ಸರ್ ಕೊಟ್ಕೊಬೋದು. ನಿಮಗ್ ಏನ್ ಖುಷಿ ಕೊಡುತ್ತೆ ಅಂತ ನಿಮಗ್ ಮಾತ್ರ ಗೊತ್ತಿರುತ್ತೆ, ನೀವೇ ಕಂಡಿಡ್ಕೊಬೇಕು. ನೀವು ಅಷ್ಟೇ ಅಮ್ಮ, ಯಾರೋ ಹೇಳ್ತಾರೆ ಮದುವೆ ಆಗ್ಬಿಡಮ್ಮ, ಎರಡು ಮಕ್ಳು ಮಾಡ್ಕೊಂಡ್ಬಿಡು ಖುಷಿಯಾಗಿರ್ತೀಯ, ಕೇಳ್ಬೇಡಿ. ನಿಮ್ಗೆ ಯಾರೋ ಹೇಳ್ತಾರೆ ಮದುವೆ ಆಗದೆ ಖುಷಿಯಾಗಿದ್ಬಿಡು, ಕೇಳ್ಬೇಡಿ. ನಿಮಗೆ ಅನ್ಸುತ್ತೆ ನಾನು ಏನ್ ಮಾಡ್ಬೇಕು ಅಂತ. ನಿಮ್ಗೆ ಯಾರು ಈ ಪ್ರಪಂಚದಲ್ಲಿ ಯಾರು ಹೇಳಕ್ ಸಾಧ್ಯ ಇಲ್ಲ ಅದನ್ನ. ನೀವು ಮಾತ್ರ ಅದನ್ನ ಕಂಡುಹಿಡ್ಕೊಬೇಕು. ದಯವಿಟ್ಟು ಅದಕ್ಕೊಂದು ಹತ್ತು ನಿಮಿಷ ಟೈಮ್ ಕೊಡಿ, ಡೈಲಿ ಹತ್ತು ನಿಮಿಷ ಟೈಮ್ ಕೊಡಿ, ನಿಮ್ ಜೊತೆ ನೀವು ಮಾತಾಡ್ಕೊಳ್ಳಿ. ಕರೆಕ್ಟ್ ಆಗಿ ಹೇಳ್ಬಿಡುತ್ತೆ ನೀವೇನು ಹುಟ್ಟಿದೀರಾ ಅಂತ, ನಿಮ್ಗೆ ಏನ್ ಖುಷಿ ಕೊಡುತ್ತೆ ಅಂತ. ಬರೀ ಕಾರ್ ಡ್ರೈವರ್ ಖುಷಿ ಕೊಟ್ರೆ ಅದನ್ನೇ ಮಾಡಿ, ಸೂಪರ್ ಆಗಿರುತ್ತೆ ನಿಮ್ ಲೈಫ್. ಅವನ್ ಯಾರೋ ಏನೋ ಆಫೀಸರ್ ಆದ, ಇವನ್ ಯಾರೋ ಇನ್ನೇನೋ ಆದ, ನಾನದಾಗ್ಬೇಕು, ಅದೆಲ್ಲ ಬಿಟ್ಟಾಕ್ಬಿಡಿ. ನಿಮ್ಮ ಖುಷಿಗೆ ನೀವು ಬದುಕಿ, ಅದೇ ಬ್ಯೂಟಿಫುಲ್ ಲೈಫ್. ಇನ್ನೊಬ್ರಿಗೋಸ್ಕರ ಬದುಕಬೇಡಿ. ನಾವೆಲ್ಲ ಒಂದ್ ಬದುಕಿ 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 ಒಂದ್ ಇಪ್ಪತ್ತೈದು ಮೂವತ್ತು ವರ್ಷ ವೇಸ್ಟ್ ಮಾಡ್ಕೊಂಡ್ಬಿಟ್ವಿ. ದಯವಿಟ್ಟು ನಿಮ್ಗೋಸ್ಕರ ನೀವು ಬದುಕಿ. ಆಮೇಲೆ ಇನ್ನೊಂದು ಹೇಳ್ತಾರೆ, ಈಗಿನ ಜನರೇಷನ್ ಇದೆಯಲ್ಲ, ನೀವು ಈ ಪ್ರಪಂಚನ ಹೀಲ್ ಮಾಡಕ್ ಬಂದವರಂತೆ. ನೀವು ನೀವು ಸಾಮಾನ್ಯದವರಲ್ಲ. ನಿಜ ನಿಜ ಹೇಳ್ತೀನಿ, ನೀವು ಸಾಮಾನ್ಯದವರಲ್ಲ. ಈ ಜಗತ್ತನ್ನೇ ಚೇಂಜ್ ಮಾಡ್ತೀರಾ. ನೀವೇ ಹೇಳ್ತೀರಾ ನೋಡಿ ಒಂದಿನ, ಪಕ್ಕನಾ? ಓಕೆ. ಇನ್ನೊಂದು, ಎಲ್ಲ ಪ್ರೊಡ್ಯೂಸರ್ ಬಂದಿರ, ಅದು ಮಾತಾಡಿಲ್ಲ ಬೇಜಾರು ಮಾಡ್ಕೊಂತಾರೆ. You I teaser ನೋಡಿದೀರಾ? ನೋಡಿದೀರಲ್ವಾ? ನೋಡಿದೀರಮ್ಮ?
ನಿಮ್ಮ ಮುಂದೆ ಇರಲಿದ್ದಾರೆ.
ಆ ಚಿತ್ರನ ಎನ್ಕರೇಜ್ ಮಾಡಿ, ನೀವೆಲ್ಲ ಪಿಕ್ಚರ್ ನೋಡಿ. ಅದ್ರಲ್ಲಿ ಒಂದು ಕ್ಲೈಮ್ಯಾಕ್ಸ್ ಇದೆ, ಅದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು, ನೀವು ಸೂಪರ್ ಸ್ಟಾರ್ಗಳಾಗ್ಬಿಡ್ತೀರ. ಬಟ್ ಅಷ್ಟು ಈಸಿ ಅಲ್ಲ ಅದು. ಕ್ಲೈಮ್ಯಾಕ್ಸ್ ಒಂದ್ ಶಾಟ್ ಇದೆ, ಕ್ಲೈಮ್ಯಾಕ್ಸ್ ಒಂದೇ ಒಂದ್ ಶಾಟ್, ಅದನ್ನ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ನೀವ್ ಎಕ್ಸ್ಟ್ರಾಡಿನರಿ. ನನಗೆ ಆ ವಿಶ್ವಾಸ ಇಟ್ಕೊಂಡು ನಿಮ್ಮಲ್ಲಿ ಆ ಪಿಕ್ಚರ್ ಮಾಡಿದೀನಿ. ನನಗಿಬ್ಬರ ಮೇಲೆ ವಿಶ್ವಾಸ ಇದೆ. ಯಾರೇನೆ? You and I. Thank you, thank you, thank you very much. ಎಲ್ಲರಿಗೂ ಒಳ್ಳೇದಾಗ್ಲಿ. I wish you all the best. Love you, love you all. ಎಲ್ಲ ಖುಷಿಯಾಗಿರಿ, ಸಂತೋಷವಾಗಿರಿ. ಈ ಟೀಚರ್ ಬಿಟ್ಟಿದ್ದೀರಲ್ಲ, ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
Sir sir
ಹಾ
sir sir ಒಂದ್ ಸಾಂಗ್ ಸಾಂಗ್ ಸರ್ ಒಂದ್ ಸಾಂಗ್
ನೋಡಿ, ನನ್ನ ನನ್ನ ಲೈಫ್ ಕೂಡ ಫಸ್ಟ್ ಸಿನಿಮಾ ಮಾಡಕ ನಂಗೆ ಸ್ಟಾರ್ಟ್ ಆಗಿದೆ. ಅದು ನನಗೇನ್ ಖುಷಿ ಕೊಡುತ್ತೆ ಅಂತ ನಾನು ಯೋಚನೆ ಮಾಡ್ಕೊಂಡೆ. ನನಗೆ ಎಜುಕೇಶನ್ ಖುಷಿ ಕೊಡ್ಲಿಲ್ಲ, ಎಲ್ಲ ಕೆಲಸ ಮಾಡೋದ್ ಖುಷಿ ಕೊಡ್ಲಿಲ್ಲ. ಅಲ್ಲ, ಬೇಜಾರ್ ಮಾಡ್ಕೊಂಬಿಡಿ, ಎಜುಕೇಶನ್ ಬೇಕು. ನಾನು ಓದಿದ್ದೀನಿ, ಬಿ ಕಾಮ್ ಗ್ರಾಜುಯೇಟ್ ನಾನು.
ಸರ್ ಒಂದ್ ಸಾಂಗ್ ಸಾಂಗ್.
ಓಕೆ, ಅವಾಗ್ಲೇ ಒಂದ್ ಹೇಳ್ತೀನಿ, ಬೇಜಾರ್ ಮಾಡ್ಕೊಂಬಿಡಿ. ನಾನ್ ಕಾಲೇಜಲ್ಲಿ ಇದ್ದಾಗ, ನಾನು ಇದೇ ತರ ಕಾಲೇಜಲ್ಲಿ ಇರ್ಬೇಕಾದ್ರೆ ಒಂದ್ ಹಾಡು ಹೇಳ್ತಿದ್ದೆ. ನನ್ನ ಹುಡುಗಿರೆಲ್ಲ ಬಹಳ ಬೈಯೋರು, ಇವನು ಇವನು ಲವ್ ಡಿಸಪಾಯಿಂಟೆಡ್ ಆಗಿರೋನು ಅಂತ. ಹಾಡು ಏನ್ ಗೊತ್ತಾ, ಸುಮ್ನೆ ತಮಾಷೆಗೆ ಆಡ್ತಿದ್ದೆ, ಬಟ್ ಬೇಜಾರ್ ಮಾಡ್ಕೊಂಡ್ಬಿಡೋರು ಹುಡುಗಿರೆಲ್ಲ. ಸುಮ್ನೆ ಹೇಳ್ತೀನಿ, ಯಾರು ಬೇಜಾರ್ ಮಾಡ್ಕೊಂಡ್ಬಿಡ್ರ, ಆಮೇಲೆಲ್ಲ ನೀವ್ ಹೇಳ್ಬೇಡ್ರಪ್ಪ. ಹೇಳ, ಬೇಜಾರಾಗಲ್ಲ ತಾನೆ? ಇಲ್ಲ ಬೇಡ ಬಿಡಿ, ಅದು ಅವಾಗ ಮಾಡಿದ್ದೆ ಬೇಡ. ಓಕೆ, ಇದನ್ನೇ ಹೇಳ್ಬಿಡ್ತೀನಿ. Love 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 love. ಏನೇ ಲವ್ ಮಾಡ್ತೀನಿ ನಿನ್ನ? ಎಷ್ಟೇ ಲವ್ ಮಾಡ್ತೀಯಾ? ಈ ಜೀವನ ಗೊತ್ತಾ? ಈ ಪ್ರಪಂಚ ಗೊತ್ತಾ? ನಾನ್ ನಿನ್ ಲವ್ ಮಾಡ್ರೆ ನೀನ್ ನನ್ ಲವ್ ಮಾಡ್ತೀಯ. ಇದು ಮಿರರ್ ಇದ್ದಂಗೆ, ಮಿರರ್ ಇದ್ದಂಗೆ ಜೀವನ. ನೀನ್ ಅದನ್ನ ನಕ್ರೆ ಅದು ನಿನ್ನ ನಗುತ್ತೆ, ಇಷ್ಟೇ ಜೀವನ. ಅಕಸ್ಮಾತ್ ನನ್ ನಾಳೆ ಪ್ರಾಬ್ಲಮ್ ಆಗೋಯ್ತು ಅನ್ಕೋ, ಆಟೋಮೆಟಿಕ್ ಆಗಿ ನಿನ್ ಲವ್ ಕಡಿಮೆ ಆಗೋಗ್ಬಿಡುತ್ತೆ. ಇನ್ನೇ ಇದೆ ಲವ್ ಅಲ್ಲಿ ಪುಸ್ತಕ ಬದ್ನೇಕಾಯಿ ಅಂತ. ಬಟ್ ನಿಜ ಹೇಳ, ಈ ತರ ಹೇಳಿದ್ರು ಲವ್ ಮಾಡಿ ಮದ್ವೆ ಆದೆ.
ಕೇಳಿ, ಲವ್ ಅನ್ನೋದು ಲವ್ ಅನ್ನೋದು ಕೇಳೋದಲ್ಲ, ಅದು ಕೊಡೋದದು. ಓಕೆನಾ? ಲವ್ ಅನ್ನೋದು ಕೊಡೋದು, ಕೇಳಬಾರ್ದು, ಪೀಡಿಸಬಾರ್ದು. ಕೊಟ್ಟಷ್ಟು ಅದು ಅದ್ಭುತ, ಅದಷ್ಟು ಖುಷಿ ಕೊಡುತ್ತೆ. ಹಂಗಂತ ಅಪಾತ್ರಿ ಲವ್ ಕೊಡಕ್ ಹೋಗ್ಬೇಡ್ರಮ್ಮ, ಓಕೆನಾ? ನೀವು ಅಷ್ಟೇ ಅಪ್ಪ, ಎಲ್ಲರನ್ನು ಲವ್ ಮಾಡಿ, ಖುಷಿಯಾಗಿರಿ, ಎಂಜಾಯ್ ಮಾಡಿ. I like it, I like it. ಕಲೆ ಇಲ್ಲದ ಕಲೆ ಇಲ್ಲ ಕಾಂತ, ಕಲೆಗೆ ಬೆಲೆ ಕಟ್ಟುವ ಕಲೆ ಇರುವವರೆಗೂ ಶಿಲೆ ಕಾಣುವುದಲ್ಲದೆ ಕಲೆಯಲ್ಲಿ ಕಾಣುವುದು ಕಾಂತ. You I picture ಒಂದು ಡೈಲಾಗ್ ಹೇಳ್ತೀನಿ. ಕಳ್ಳ ಜನರಿಗೆ ಖುಷಿ ಕೊಟ್ಟಾಗ, ಸುಳ್ಳುಗಳು ಜನರಿಗೆ ಖುಷಿ ಕೊಟ್ಟಾಗ, ದರೋಡೆಕೋರರೇ ದಂತಕಥೆಯಾದಾಗ, ಜನಸಂಖ್ಯಾ ಸ್ಫೋಟವಾದಾಗ, ಅದೇ ಕಲಿಯುಗ, ಕಲಿಯುಗ, ಕಲಿಯುಗ. Thank you, thank you, thank you, thank
Super star, real star, ಬುದ್ಧಿವಂತ, ಅಭಿಮಾನಿಗಳ ಚಕ್ರವರ್ತಿ, box office Brahma, Sandalwood master mind, the I star, ನಿರ್ದೇಶಕ, ನಟ, ಗಾಯಕ, ಲೇಖಕ. ಇವರನ್ನ ಇದುವರೆಗೂ ಕಣ್ಣಾರೆ ನಮ್ಮ ಜೆಎಸ್ಎಸ್ ನಲ್ಲಿ ನಾವು ನೋಡಿದ ಕಮಿಷನರ್ ಹುಬ್ಳಿ ಧಾರವಾಡ ಇವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಈ ಅವಕಾಶವನ್ನ ಕಲ್ಪಿಸಿಕೊಟ್ಟಂತಹ ಅಜಿತ್ ಪ್ರಸಾದ್ ಸರ್ ಇವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಹಾಗೂ ಶ್ರೀಯುತ ಮಹಾವೀರ್ ಉಪಾಧ್ಯಾಯ ಸರ್ ಇವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ವಿವಿಧ.
ಓ, ತುಂಬ ಚೆನ್ನಾಗಿದೆ. ಇಲ್ಲಿ ಬಂದಾಗೆಲ್ಲ ನಮಗೆ ಹುಬ್ಳಿ ಧಾರವಾಡ ಅಂದ್ರೇ ಅದು ಏನು ಹೇಳಿ, ಯಂಗ್ಸ್ಟರ್ಸ್ ನಾಡು ಅಂತ. ಇಲ್ಲಿ ಬಂದಾಗ ಒಂದು ಸಿಗೋ ಒಂದು ಪುಷ್ ಇದೆಯಲ್ಲ, ಒಂದು ಖುಷಿ ಇದೆಯಲ್ಲ, ಒಂದು ಪ್ರೋತ್ಸಾಹ ಇದೆಯಲ್ಲ, ಅದು ಅದ್ಭುತ, ಹೇಳೋಕ್ಕಾಗಲ್ಲ. ನಮ್ಮ ಅದೃಷ್ಟ ಈ ಸಿನಿಮಾ ಪ್ರಮೋಷನ್ ಇಲ್ಲಿಂದ ಸ್ಟಾರ್ಟ್ ಆಗ್ತಿರೋದು. ತುಂಬ ಸಂತೋಷ. Thank you. ಎಲ್ಲರೂ ಸಪೋರ್ಟ್ ಮಾಡಿ ಯು ಐನ.
ಸರ್, ಸರ್ ಸರ್ ತಾವು ಸಿನಿಮಾದಲ್ಲಿ ಮಾದಕ ವಸ್ತು ಬಗ್ಗೆ ಜಾಗೃತಿ ಮೂಡಿಸ್ತಾ ಇರ್ತೀರಾ. ಇವತ್ತು ಶ- ಕಾಲೇಜುಗಳಲ್ಲಿ ಜಾಗೃತಿ ಮೂಡಿಸ್ತಾ ಏನ್ ಅನಿಸ್ತಾ ಇದೆ ಸರ್?
ಇಲ್ಲ, ಖಂಡಿತ ಅದು ಮಾಡ್ತಾನೆ ಇರಬೇಕು. ನೋಡಿ, ಅಮ್ಮ ಹೇಳಿದ್ರಲ್ಲ, ತಲೆನ ಸರಿ ಮಾಡ್ಕೊತಾನೆ ಇರಬೇಕು. ಅದು ಮಾಡ್ತಾ ಇದ್ರೇ ಸರಿ ಹೋಗೋದು. ಹೇಳ್ತಾನೆ ಇರಬೇಕು. ಪ್ರತಿಯೊಬ್ಬರು ಜವಾಬ್ದಾರಿ ತಗೊಬೇಕು.
ಸರ್, you I cinema ಏನ್ ಯಾವಾಗ ರಿಲೀಸ್ ಸರ್? ಎಲ್ಲಿ?
ಈಗ ಇಪ್ಪತ್ತನೇ ತಾರೀಕು ಈ ತಿಂಗಳು ಡಿಸೆಂಬರ್ ಇಪ್ಪತ್ತಕ್ಕೆ ರಿಲೀಸ್. ಎಲ್ಲ ನೋಡಿ ಪ್ರೋತ್ಸಾಹ ಕೊಡಿ. Thank you, thank you,
Pizza burger ಬೇಡ,
thank you, thank you, thank you, thank you.